ಚೂಚು ಮತ್ತು ಗೆಳೆಯರ ಕತೆಗಳು.
ಚೀಕ ಬಹಳ ಒಳ್ಳೆ ಹುಡ್ಗ. ಆದ್ರೆ ಅವನು ತನ್ನ ವಸ್ತುಗಳು ಸ್ವಲ್ಪ ಹಳೇದಾದ್ರೂ ಅಥವಾ ಚೂರ್ ಹರಿದ್ ಹೋದ್ರೂ ಅದನ್ನ ಬಿಸಾಡ್ತಿದ್ದ. ಬದ್ಲಾಗಿ ಹೊಸಾದ್ ಕೊಡ್ಸು ಅಂತ ಅಮ್ಮನ್ನ ಕಾಡಿಸ್ತಾ ಇದ್ದ.
ಅಮ್ಮ, ನನ್ಗೀ ಕೋಟ್ ಬೇಡ, ಇದ್ರ ಗುಂಡಿ ಕಿತ್ತೋಗಿದೆ. ನನ್ಗೆ ಇನ್ನೊಂದು ಹೊಸಾದ್ ಕೊಡ್ಸು. ನನ್ಗೆ ಇನ್ನೊಂದು ಹೊಸ ಆಟದ ಕಾರು ಬೇಕು, ಹಳೇದೀಗ ಹಾಳಾಗಿದೆ.
ಚೀಕ ಹೀಗ್ ಮಾಡ್ದಾಗೆಲ್ಲ ಅವನಮ್ಮನಿಗೆ ಚಿಂತೆ ಆಗ್ತಾ ಇತ್ತು.
ಚೀಕಾ, ನಿನ್ ವಸ್ತುಗಳೆಲ್ಲ ಚೂರ್ ಹಾಳಾದ್ರೆ ಅಥವಾ ಕಿತ್ಹೋದ್ರೆ ಹಾಗೆಲ್ಲ ಎಸಿಬಾರ್ದು. ನೀನು ಅವುಗಳ್ನ ಪ್ರೀತಿಸಿ ಹುಷಾರಾಗಿ ಇಟ್ಕೋಬೇಕು. ಅವೆಲ್ಲ ಎಷ್ಟೋ ದಿನಗಳಿಂದ ನಿನ್ ಜೊತೆಗಿದ್ದು ನಿಂಗೆ ತುಂಬಾ ಖುಷಿ ಕೊಟ್ಟಿದೆ ಅಲ್ವಾ? ನಾನು ನಿನ್ ಕೋಟ್ಗೆ ಗುಂಡಿ ಹಾಕಿ ಕಾರಿಗೆ ಬಣ್ಣ ಹೊಡೆದು ಕೊಡ್ತೀನಿ.
ಆದ್ರೆ ಚೀಕ ಇದ್ಯಾವುದನ್ನೂ ಕೇಳಲೇ ಇಲ್ಲ.
ಹ್ಮ್, ನನ್ಗಿದು ಬೇಡ, ಹೊಸದೇ ಬೇಕು ನನ್ಗೆ.
ಅವನು ಹಳೇ ವಸ್ತುಗಳನ್ನೆಲ್ಲ ಬೇರೆ ಇಟ್ಟು ಅವಕ್ಕೆ ಗಮನ ಕೊಡೋದನ್ನ ನಿಲ್ಲಿಸ್ಬಿಟ್ಟ. ಒಂದಿನ ಚೀಕಾ ಅವರಮ್ಮ ಹಳೆ ಕೆಂಪು ಬಟ್ಟೆ ಹಾಕೊಂಡಿದ್ರು. ಅದಕ್ಕೆ ರಿಪೇರಿ ಮಾಡಿ ಅಮ್ಮ ಹೊಲಿಗೆ ಹಾಕಿ ಅದನ್ನ ಚೆನ್ನಾಗಿ ಮಾಡ್ಕೊಂಡಿದ್ರು.
ಹಾ, ಆ ಬಟ್ಟೆನ ಅಮ್ಮ ಯಾಕೆ ಹಾಕೊಂಡಿದ್ದಾಳೆ? ಅದೆಷ್ಟು ಹಳೇದಾಗಿದೆ.
ಚೀಕಾ ಆ ಬಟ್ಟೆ ಬಗ್ಗೆ ಅಮ್ಮನ್ನ ಕೇಳೇ ಬಿಟ್ಟ.
ಅಮ್ಮ, ಈ ಬಟ್ಟೆನ ಯಾಕೆ ಹಾಕೊಂಡಿದ್ಯಾ? ಎಷ್ಟು ಹಳೇದಾಗಿದೆ ನೋಡು. ಇದನ್ ಎಸ್ದು ನೀನ್ ಯಾಕೆ ಹೊಸಾದ್ ತಗೋಬಾರ್ದು?
ಚೀಕಾ ಅಮ್ಮ ನಕ್ಬಿಟ್ರು.
ಇಲ್ಲ ಚೀಕಾ, ಈ ಬಟ್ಟೆ ಅಂದ್ರೆ ನಂಗಿಷ್ಟ. ಇದು ನನ್ ಫೇವ್ರೆಟ್ ಬಟ್ಟೆ. ಇದು ತುಂಬಾ ವಿಶೇಷವಾದುದು. ನೀನು ಹುಟ್ಟಿದಾಗ ನಿಮ್ಮಪ್ಪ ನಂಗೆ ಇದನ್ನ ಕೊಡ್ಸಿದ್ರು.
ನಿಜವಾಗ್ಲೂ?
ಹೌದು ಚೀಕಾ, ನಾನಿದನ್ನ ಮೊದ್ಲ ಸಲ ಹಾಕೊಂಡಿದ್ ಯಾವಾಗ ಅಂತ ಗೊತ್ತಾ?
ಯಾವಾಗಮ್ಮ?
ನಿನ್ನ ಮೊದಲನೇ ಹುಟ್ಟದ ಹಬ್ಬದ ದಿನ.
ಹೌದಾ?
ಹೌದು ಚೀಕಾ, ನೀನು ಮಗುವಾಗಿದ್ದಾಗ ಕೆಂಪು ನಿನ್ನ ಇಷ್ಟವಾದ ಬಣ್ಣ ಆಗಿತ್ತು. ನೀನು ನನ್ನನ್ನ ಈ ಬಟ್ಟೆಯಲ್ಲಿ ನೋಡ್ದಾಗ್ಲೆಲ್ಲ ತುಂಬಾ ಖುಷಿ ಪಡ್ತಿದ್ದೆ. ಈ ಬಟ್ಟೆ ಹಾಕೊಂಡಿದ್ರೆ ನೀನ್ ನನ್ನ ತೋಳ್ ಬಿಟ್ಟು ಇಳೀತಾನೇ ಇರ್ಲಿಲ್ಲ.
ಹಾ,
ಚೀಕಾಗೆ ಅಮ್ಮ ಆ ಬಟ್ಟೆ ಬಗ್ಗೆ ಇನ್ನಷ್ಟ್ ಹೇಳಿದ್ರು.
ಚೀಕಾ, ನೀನು ಮೊದ್ಮೊದ್ಲು ಮಾತ್ ಕಲೀತಿದ್ದಾಗ ಈ ಬಟ್ಟೆಗೆ ಬೆರಳು ಮಾಡಿ ತೋರ್ಸಿ ಕೆಂಪು ಅಂತಿದ್ದೆ.
ಕೆಂಪು. ಇವಾಗ ಅದ್ ನೆನ್ಪಾಯ್ತು ನನ್ಗೆ.
ಚೀಕಾಗೆ ಅಮ್ಮ ಅವನ ಮೊದಲ ಹುಟ್ಟುಹಬ್ಬದ ಫೋಟೋಗಳನ್ನ ತೋರ್ಸಿದ್ರು. ಅಮ್ಮ ಅದ್ರಲ್ಲಿ ಎಷ್ಟು ಸುಂದರವಾಗಿ ಕಾಣ್ತಿದ್ಲು ಅಂತ ಅವನು ನೋಡ್ದ.
ಈ ಬಟ್ಟೆಲಿ ಅಮ್ಮ ನೀನ್ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೀಯಾ.
ನೀನೂ ಅಷ್ಟೇ ಚೀಕಾ, ನೀನು ಅವಾಗ ಇನ್ನೂ ಮುದ್ದಾಗಿದ್ದೆ. ಟೆಡ್ಡಿ ಬೇರ್ ತರಾನೇ. ನನ್ ಕೆಂಪು ಬಟ್ಟೆನ ನೀನ್ ಹೇಗ್ ಹಿಡ್ಕೊಂಡಿದ್ಯಾ ನೋಡು.
<laughs> ಹೌದು.
ಚೀಕಾಗೆ ಅಮ್ಮ ಬಟ್ಟೆನ ಯಾಕಷ್ಟು ಪ್ರೀತಿ ಮಾಡ್ತಾಳೆ ಅಂತ ತಿಳಿಯಿತು.
ನಾನು ಈ ಬಟ್ಟೆ ಹಾಕೊಂಡಾಗ್ಲೆಲ್ಲ ಚೀಕಾ, ನನಗೆ ನಮ್ ಸುಂದರ ದಿನಗಳೆಲ್ಲ ನೆನಪಿಗ್ ಬರುತ್ತೆ. ಅದಕ್ಕೆ ನಾನು ಈ ಬಟ್ಟೆನ ಇನ್ನೂ ಇಷ್ಟಪಡ್ತೀನಿ.
I love you ಅಮ್ಮ. ನನ್ಗೆ ಬಟ್ಟೆನೂ ಇಷ್ಟ. ಮತ್ತೆ ಇದನ್ ಹಾಕೋ, ಯಾವತ್ತೂ ಎಸಿಲೇಬೇಡ.
ಓ, ಇಲ್ವೇ ಇಲ್ಲ ಚೀಕಾ.
ಆ ದಿನದಿಂದ ತನ್ನೆಲ್ಲ ಹಳೆ ಬಟ್ಟೆ ಮತ್ತೆ ಆಟದ ವಸ್ತುಗಳನ್ನೆಲ್ಲ ಅವನು ತುಂಬಾನೇ ಪ್ರೀತಿ ಮಾಡ್ತಿದ್ದ. ಅವು ಸ್ವಲ್ಪ ಹಾಳಾದ್ರೆ ಅವನೇ ರಿಪೇರಿ ಮಾಡಿ ಮತ್ತೆ ಬಳ್ಸೋದಕ್ಕೆ ಶುರು ಮಾಡ್ತಿದ್ದ.
ನನ್ ಕಾರೀಗ ಹೊಸ್ದಾಯ್ತು. ನನ್ಗೀ ಕೋಟ್ ಅಂದ್ರೆ ಇಷ್ಟ. ಇದು ನನ್ನ ಯಾವಾಗ್ಲೂ ಬೆಚ್ಚಗಿಟ್ಟಿದೆ.
ಕಸ್ಲಿ ಒಬ್ಬ ಶಿಸ್ತಿಲ್ಲದ ಹುಡುಗ. ಅವನು ಯಾವಾಗ್ಲೂ ಅವನ ವಸ್ತುಗಳನ್ನ ಅವುಗಳ ಜಾಗದಲ್ಲಿರೋದಕ್ಕೆ ಬಿಡ್ತಿರ್ಲಿಲ್ಲ. ಸಾಧಾರಣವಾಗಿ ಆ ವಸ್ತುಗಳನ್ನ ಎಲ್ಲಂದ್ರಲ್ಲಿ ಎಸಿತಿದ್ದ ಮತ್ತೆ ಆಗಾಗ ಅವುಗಳನ್ನ ಕಳ್ಕೊಳ್ತಿದ್ದ.
ಅಮ್ಮ, ನನ್ ಕ್ರಯಾನ್ಸ್ ಕಾಣಿಸ್ತಾ ಇಲ್ಲ. ನೀನ್ ಅವನ್ನ ಹುಡುಕ್ಬೇಕು, ಇಲ್ಲಾಂದ್ರೆ ಸ್ಕೂಲಿಗ್ ಲೇಟ್ ಆಗುತ್ತೆ.
ಓ ಕಸ್ಲಿ, ನಿನ್ ಕ್ರೆಯಾನ್ಸ್ ಈ ಕಸದಲ್ಲೇ ಎಲ್ಲೋ ಬಿದ್ದಿರ್ತಾವೆ.
ನೀನು ನಿನ್ ವಸ್ತುಗಳ್ನ ಸರಿಯಾದ ಜಾಗದಲ್ಲಿ ಇಟ್ಕೋಬೇಕು.
ಕಸ್ಲಿ ಅವರಮ್ಮ ವಸ್ತುಗಳನ್ನ ಜೋಡ್ಸೋಕೆ ಸಹಾಯ ಮಾಡ್ಬೇಕು ಅನ್ಕೊಂಡ್ರು. ಅದಕ್ಕೆ ಕೆಲವು ಬಾಕ್ಸ್ಗಳನ್ನ ತಗೊಂಡ್ ಬಂದ್ರು.
ನೀನು ನಿನ್ ವಸ್ತುಗಳ್ನ ಈ ಬಾಕ್ಸಲ್ಲಿ ಇಟ್ಕೋಬೋದು. ನಾನು ಇವುಗಳ ಮೇಲೆ ಹೆಸರು ಬರೆಯೋದ್ರಿಂದ ಅವು ಎಲ್ಲಿದಾವೆ ಅಂತ ನಿಂಗ್ ಗೊತ್ತಾಗುತ್ತೆ. ನೀನು ನಿನ್ ವಸ್ತುಗಳ್ನ ಈ ಬಾಕ್ಸಲ್ಲಿಟ್ರೆ ಆಮೇಲೆ ಅವುಗಳ್ನ ಹುಡ್ಕೋದು ಕಷ್ಟ ಆಗಲ್ಲ.
ಆದ್ರೆ ಕಸ್ಲಿ ಅವರಮ್ಮನ್ ಮಾತನ್ನ ಕೇಳಿಲ್ಲ. ತನ್ನ ವಸ್ತುಗಳನ್ನ ಮನೆ ತುಂಬಾ ಎಲ್ ಬೇಕಂದ್ರಲ್ಲಿ ಎಸಿತಾ ಇದ್ದ. ಆದ್ರಿಂದ ಮನೆ ಕಸದ್ ಬುಟ್ಟಿ ಹಾಗೆ ಕಾಣಿಸ್ತಾ ಇತ್ತು. ಕೆಲವೊಂದು ಸಲ ತೊಂದ್ರೆನೂ ಆಗ್ತಾ ಇದ್ವು.
ಯಾ! ಆವ್!
ಕಸ್ಲಿ ಪುಟ್ಟ, ನೀನು ಈ ವಸ್ತುಗಳ್ನ ಸರಿಯಾಗಿ ಇಟ್ಕೊಳ್ಳೋದ್ನ ಕಲಿತ್ರೆ ತುಂಬಾ ಒಳ್ಳೇದು. ಅದ್ರಿಂದ ನಮಗೇನೂ ತೊಂದ್ರೆ ಆಗ್ದಿರೋ ಹಾಗ್ ತಡಿಬೋದು.
ಒಂದಿನ ಕಸ್ಲಿಗೆ ಒಂದು ಕಾಸ್ಟ್ಯೂಮ್ ಪಾರ್ಟಿಗೆ ಹೋಗೋಕೆ ಇನ್ವಿಟೇಷನ್ ಬಂತು. ಆ ಪಾರ್ಟಿಗೆ ಹೋಗೋದಕ್ಕೆ ಅವನಿಗೆ ಇಷ್ಟವಾದ ಸೂಪರ್ ಹೀರೋ ಕಾಸ್ಟ್ಯೂಮ್ನ ಕೊಡ್ಸು ಅಂತ ಅಮ್ಮನ ಹತ್ರ ಹಠ ಮಾಡ್ದ.
ಆ ಪಾರ್ಟಿಲಿ ಎಲ್ರಿಗಿಂತ ಚೆನ್ನಾಗಿ ಕಾಣಿಸೋ ಸೂಪರ್ ಹೀರೋ ನಾನೇ.
ಆದರೆ ಎಂದಿನಂತೆ ಕಸ್ಲಿ ಆ ಬಟ್ಟೆಗಳನ್ನ ರೂಮಲ್ಲಿ ಎಲ್ಲೋ ಒಂದ್ ಕಡೆ ಬಿಸಾಡ್ದ. ಆದ್ರೆ ಪಾರ್ಟಿ ದಿನ ಕಸ್ಲಿಗೆ ಅವನ ಬಟ್ಟೆಗಳು ಎಲ್ಲಿದ್ದಾವೆ ಅಂತ ಗೊತ್ತೇ ಆಗ್ಲಿಲ್ಲ.
ಅಮ್ಮ, ನನ್ ಸೂಪರ್ ಹೀರೋ ಕಾಸ್ಟ್ಯೂಮ್ ಎಲ್ಲಿದೆ? ಎಲ್ಲಿಟ್ಟಿದ್ದೀನಿ ಅಂತ ನನಗ್ ನೆನ್ಪಾಗ್ತಾ ಇಲ್ಲ.
ಕಸ್ಲಿ ಅವನ ರೂಮನ್ನ ಪೂರ್ತಿ ಹುಡುಕ್ದ. ಆದ್ರೆ ಅವನಿಗೆ ಆ ಸೂಪರ್ ಹೀರೋ ಬಟ್ಟೆಗಳು ಸಿಗ್ಲೇ ಇಲ್ಲ.
ಹಾ, ನನ್ ಕಾಸ್ಟ್ಯೂಮ್ ಎಲ್ಲಿದೆ?
ಇನ್ನೇನು ಪಾರ್ಟಿ ಶುರುವಾಗೋ ಸಮಯ ಹತ್ರ ಬಂತು. ಆದರೆ ಕಸ್ಲಿಗೆ ಅವನ ಕಾಸ್ಟ್ಯೂಮ್ ಇನ್ನೂ ಸಿಕ್ಕಿರ್ಲೇ ಇಲ್ಲ.
ಹಾ, ನನಗ್ ನನ್ ಕಾಸ್ಟ್ಯೂಮ್ ಸಿಗ್ತಾನೆ ಇಲ್ಲ. ಈಗ ನಾನ್ ನನ್ನ ಫ್ರೆಂಡ್ಸ್ ಜೊತೆ ಆ ಪಾರ್ಟಿಗೆ ಹೋಗಕ್ಕಾಗಲ್ಲ.
ಅಳೋದನ್ನ ನಿಲ್ಸು ಕಸ್ಲಿ. ಕಾಸ್ಟ್ಯೂಮ್ ಹುಡ್ಕೋದಕ್ಕೆ ನಾನ್ ನಿನಗ್ ಹೆಲ್ಪ್ ಮಾಡ್ತೀನಿ. ಆದ್ರೆ ಇನ್ಮೇಲಿಂದ ನಿನ್ ವಸ್ತುಗಳ್ನ ಸರಿಯಾಗಿಟ್ಕೋತೀನಿ ಅಂತ ಪ್ರಾಮಿಸ್ ಮಾಡಿದ್ರೆ ಮಾತ್ರ.
ಕಸ್ಲಿ ಅವರಮ್ಮ ಅವನ ಬಟ್ಟೆ ಹುಡ್ಕೋದಕ್ಕೆ ಶುರು ಮಾಡಿದ್ರು. ಆ ರೂಮಲ್ಲಿ ತುಂಬಾ ಹೊತ್ತು ಹುಡ್ಕಾಡದ್ಮೇಲೆ ಕೊನೆಗೂ ಅವು ಅವನ ಮಂಚದ ಕೆಳಗೆ ಸಿಕ್ವು.
ನಿನ್ ಬಟ್ಟೆಗಳು ಇಲ್ಲೇ ಇದಾವೆ ಕಸ್ಲಿ.
ಇವು ಎಷ್ಟೋ ದಿನದಿಂದ ಇಲ್ಲೇ ಬಿದ್ದಿದಾವೆ.
ಹಾ?
ಕಸ್ಲಿ ಬೇಗ ಬೇಗ ಬಟ್ಟೆಗಳನ್ನ ಹಾಕೊಂಡು ಅವಸರದಿಂದ ಪಾರ್ಟಿಗೆ ಹೋದ. ಕಸ್ಲಿ ಸ್ವಲ್ಪ ತಡವಾಗಿ ಹೋಗಿದ್ರಿಂದ ಕೆಲವೊಂದು ಕಾರ್ಯಕ್ರಮಗಳನ್ನ ಮಿಸ್ ಮಾಡ್ಕೊಂಡ. ಆದ್ರೆ ಅವನು ಆ ಕಾಸ್ಟ್ಯೂಮ್ ಹಾಕೊಂಡು ಕೊನೆಗೂ ಆ ಪಾರ್ಟಿಗೆ ಹೋದ. ಪಾರ್ಟಿ ಮುಗಿದು ಮನೆಗ್ ಬಂದ್ಮೇಲೆ ಕಸ್ಲಿ ರೂಮ್ ಎಲ್ಲ ಕ್ಲೀನ್ ಮಾಡ್ದ. ಆ ವಸ್ತುಗಳು ಎಲ್ಲಿರ್ಬೇಕೋ ಆ ಜಾಗದಲ್ಲೇ ಇಟ್ಟ. ಕಸ್ಲಿ ಅವರಮ್ಮನ್ಗೆ thanks ಕೂಡ ಹೇಳ್ದ.
ನನ್ ಕಾಸ್ಟ್ಯೂಮ್ನ ಹುಡ್ಕೊಟ್ಟಿದ್ಕೆ ತುಂಬಾ thanks ಅಮ್ಮ. ಅದೆಷ್ಟು ಕಷ್ಟ ಅಂತ ನನಗ್ ಗೊತ್ತಾಯ್ತು. ಇವತ್ತಿಂದ ನಾನ್ ನನ್ ವಸ್ತುಗಳ್ನ ಎಲ್ಲಿರ್ಬೇಕೋ ಅಲ್ಲೇ ಸರಿಯಾಗಿಟ್ಟಿರ್ತೀನಿ ಅಮ್ಮ.
Thank you Kasli.
Kasli ಅವನ್ ಮಾಡಿದ ಪ್ರಾಮಿಸ್ನ ಮರೀಲಿಲ್ಲ. ಕಸ್ಲಿಗೆ ಮತ್ತೆ ಯಾವತ್ತೂ ವಸ್ತುಗಳನ್ನ ಹುಡ್ಕೋ ಅಂತ ಪರಿಸ್ಥಿತಿ ಬರ್ಲೇ ಇಲ್ಲ.